ರಾಜ್ಯನಾಗ ಅಧೋಗತಿಗೆ ಹೋಗಿದ್ದದ. ಒಟ್ಟಾರೆಯಾಗಿ ರಾಜ್ಯದ ಪರಿಸ್ಥಿತಿ ನೋಡಬೇಕು ಅಂದ್ರೆ ಕ್ಷೋಭೆ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಎಲ್ಲಿ ನೋಡಿದಲ್ಲಿ ಮರ್ಡರ್ ಇರ್ಬೋದು, ಎಲ್ಲಿ ನೋಡಿದಲ್ಲಿ ಲಂಚ ಇರ್ಬೋದು, ಎಲ್ಲಿ ನೋಡಿದಲ್ಲಿ ಸರ್ಕಾರಿ ಅಧಿಕಾರಿಗಳು ಬಳಕೆ ಇರ್ಬೋದು, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಇರ್ಬೋದು. ಒಟ್ಟಾರೆಯಾಗಿ ತುಘಲಕನ್ಕಿಂತ ಕಡೆ ಶಾಸನ ನಮ್ಮ ರಾಜ್ಯದಾಗ ಅದ. ಇವತ್ತು 15% ಬಸ್ ದರಗಳನ್ನು ಏರಿಸಿದ್ದಾರೆ. ಈ ಜನರ ಮೇಲೆ ಕೊಡೋದು 2,000, ಅವ್ರ ಕಿಶಾಗಿಂದ 5,000 ರೂಪಾಯಿ ವಸೂಲು ಮಾಡತ್ತಾರೆ. ಈಗ ಇಷ್ಟು ದಿವಸ 5,000 ಮಾಡ್ತಿದ್ರು, ಈಗ ಇದರಿಂದ ಮತ್ತೊಂದೂವರೆ ಸಾವಿರ ಅಂದ್ರೆ 6,500 ರೂಪಾಯಿ ಕೊಡೋದು 2,500, ವಸೂಲು ಮಾಡೋದು 7,500. ಜನರಿಗೆ ಗುರ್ತಾಗ್ತದೆ, ಹಿಂಗೆ ಗುರ್ತಾಗ್ಯದ ಜನರಿಗೆ, ಅದಕ್ಕೆ ಬುದ್ಧಿ ಕಲಿಸ್ತಾರೆ.
ನೀವು ಗ್ಯಾರಂಟಿ ನಿಭಾಯಿಸಕ್ಕೆ ಆಗ್ತಿಲ್ಲ ಅಂತ್ರಿ.
ಅಲ್ಲ ನೋಡ್ರಿ, ನೀವು ಈ ಗಂಗಾ ಕಲ್ಯಾಣ ಇರ್ಬೋದು, BCM ಸ್ಕೀಮ್ಸ್ಗಳು ಇರ್ಬೋದು, ಬೇರೆ ಬೇರೆ ಸ್ಕೀಮ್ಸ್ಗಳು. ನಾವು ನಮ್ಮ ಸರ್ಕಾರ ಇದ್ದಾಗ ಒಬ್ಬ MLAಗೆ 20-20 ಫಲಾನುಭವಿಗಳ ಆಯ್ಕೆಗೆ ಅಧಿಕಾರ ಇತ್ತು. ಕೆಲವೊಂದು 50 ಇತ್ತು. ಎಲ್ಲಿ 20 ಐತೆ ಅಲ್ಲಿ 2 ಬಂದಿದ್ದಾವೆ ಈ ಸಲ. ಎಲ್ಲಿ 50 ಅದು ಕೊಡ್ತಿದ್ರು ಅಲ್ಲಿ 3ರಿಂದ 4 ಬಂದವ. ಅದ್ರಲ್ಲಿ 90% ಕಡಿಮೆ ಮಾಡಿದ್ದಾರೆ ಎಲ್ಲ ಫಲಾನುಭವಿಗಳು ಆಯ್ಕೆ ಮಾಡುವಂಥದ್ದು. ಒಟ್ಟಾರೆ ಈಗ ರೋಡ್ ರಿಪೇರಿ ಮಾಡೋಕೆ ರೊಕ್ಕಿಲ್ಲ, ಹೊಸ ರೋಡ್ ಮಾಡೋಕೆ ರೊಕ್ಕಿಲ್ಲ, ಅಧಿಕಾರಿಗಳ ಸರ್ಕಾರಿ ನೌಕರಗಳ ಪೇಮೆಂಟ್ ಮಾಡೋಕೆ ರೊಕ್ಕಿಲ್ಲ. ಮತ್ತು ಹೆಂಗೆ ನಿಭಾಯಿಸತ್ತಾರ?
ಹ್ಞೂ.
ಮತ್ತು ಆತ್ಮಹತ್ಯೆಗಳು ಯಾಕೆ ಆಗತ್ತವ? ಮೇಲಾಧಿಕಾರಿಗಳು ಕಿರ್ಕೊಳ್ಳೋದ್ರಿಂದ ಇರ್ಬೋದು, ಅಥವಾ ಪೇಮೆಂಟ್ ಸರಿಯಾಗಿ ಆಗ್ತಿರೋದ್ರಿಂದ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊತಾವ.
ಹ್ಞೂ. ನೀವು ಅಂಗಿ ಹರ್ಕೊಂಡ್ರು ನಾ ರಾಜೀನಾಮೆ ಕೊಡಲ್ಲ ಅಂತ ಸರ್ ಪ್ರಿಯಾಂಕ್ ಖರ್ಗೆ ಅವ್ರು.
ನಶೀಬ್ ಅವ್ರು ಹಂಗೆ ಅಂತ ಅಷ್ಟೇ ಹೇಳಿದಾರೆ, ಮತ್ತೆ ಬೇರೆದು ಹೇಳಿದಾರೆ.
ಏನು ಹೇಳ್ತೀರಿ ಸರ್?
ಈಗ ನೋಡ್ರಿ, ಖರ್ಗೆ ಸಾಹೇಬರ ಮಗ ಅಂತಂದ್ರೆ ಅದಕ್ಕೊಂದು ಗೌರವ ಅದ ಖರ್ಗೆ ಸಾಹೇಬರಿಗೆ. ಪ್ರಾಮಾಣಿಕವಾಗಿ ಅವ್ರು ರಾಜೀನಾಮೆ ಕೊಡ್ಬೇಕು, ಅವ್ರ ಕಡೆಯಿಂದ ಇಷ್ಟ ಅಪೇಕ್ಷೆ ಇದೆ. ಯಾಕಂದ್ರೆ ಈಗ ನಾ ಏನು ಹೇಳಿ ಅಂತಂದ್ರೆ ಈಗ ಹಂಗೆ ಈಗ ನಮ್ಮ.